ನಮಸ್ತೆ ಎಲ್ಲರಿಗೂ. ಚಪ್ರದವರೆಕಾಯಿ ಕಿತ್ತಿದ್ನಲ್ಲ, ಅದನ್ನು ಈ ಥರ ಬೀನ್ಸ್ ಮುರಿತೀವಲ್ಲ ಆ ಥರ ಮುರಿದಿಟ್ಕೊಂಡಿದ್ದೀನಿ. ಆಮೇಲೆ ಅಲಸಂದೆ ಕಾಯಿ ಕೂಡ ಎಳೆದಿದ್ದಿದ್ದು ಅದೇ ಥರ ಮುರಿದಿಟ್ಟಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಆಮೇಲೆ ಇದು ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಉಪ್ಪು ಹಾಕಿ ಪೇಸ್ಟ್ ಮಾಡಿಟ್ಟಿರ್ತೀನಿ ನಾನು. ಆಮೇಲೆ ಒಗ್ಗರಣೆ ಸಾಮಾನು ಇಷ್ಟು ಇವಾಗ ಬಳಸ್ತೀನಿ. ಆಮೇಲೆ ಒಂದು ಅರ್ಧ ಗ್ಲಾಸು ಚಿಕ್ಕ ಚಿಕ್ಕ ಗ್ಲಾಸಾರು ಒಂದು ಗ್ಲಾಸು ಹೆಸ್ರುಬೇಳೆ ತಗೊಂಡಿದ್ದೀನಿ. ಇವಾಗ ಮಾಡೋ ವಿಧಾನ ತೋರಿಸ್ತೀನಿ. ನಾನು ಮಾಡೋದು, ನಾನು ಜಾಸ್ತಿ ಮಸಾಲೆ ಎಲ್ಲ ಹಾಕೋಕ್ಕೋಗಲ್ಲ, ಚಕ್ಕೆ ಲವಂಗ ಆ ಥರ ಮ ಶುಂಠಿ ಎಲ್ಲ ಹಾಕಲ್ಲ, ಬೆಳ್ಳುಳ್ಳಿ ಹಾಕ್ತೀವಿ ಜಜ್ಜಿಬಿಟ್ಟು ಅಷ್ಟೇ. ನೋಡಿ ಇವಾಗ ಒಂಚೂರು ಎಣ್ಣೆ ಹಾಕ್ಕೊಂಡಿದ್ದೀನಿ, ತುಂಬ ಎಣ್ಣೆನೂ ಬೇಕಿಲ್ಲ ಇದಕ್ಕೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಸಾಸಿವೆ ಜೀರಿಗೆ ಹಾಕ್ತೀವಿ. ಜೀರಿಗೆ ಹಾಕೋದ್ರಿಂದ ಜೀರ್ಣಶಕ್ತಿ ಚೆನ್ನಾಗಿರುತ್ತೆ ಅಂತ ನಾನು ಪ್ರತಿಯೊಂದಕ್ಕೂ ಸ್ವಲ್ಪ ಜೀರಿಗೆ ಹಾಕೇ ಹಾಕ್ತೀನಿ. ಸಾಸಿವೆ ಒಂದು ಹಾಕಿದ್ರೆ ಕಾಲು ಚಮಚ ಜೀರಿಗೆ. ಆಮೇಲೆ ಕರಿಬೇವು ಮೇಲೋಗಿ ಕಿತ್ಕೊಳ್ಳೋಕ್ಕಾಗಲಿಲ್ಲ, ಮಳೆ ಬರ್ತಾಯಿತ್ತು ಅವತ್ತು, ಒಂಚೂರು ಒಣಗಿರೋದೇ ಹಾಕಿದ್ದೀನಿ. ಆಮೇಲೆ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕಿದ್ದೀನಿ. ಆಮೇಲೆ ಈರುಳ್ಳಿ ಒಂದು ಚಿಕ್ಕ ಈರುಳ್ಳಿ ಆದರೆ ಎರಡು, ದೊಡ್ಡ ಈರುಳ್ಳಿ ಆದರೆ ಒಂದು. ಇದನ್ನು ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆಯಲ್ಲೇ ಬಾಡಿಸ್ತೀನಿ. ಅಷ್ಟು ಎಣ್ಣೆಯಲ್ಲೇ ಬಾಡುತ್ತೆ ಇದು, ಸಾಕು. ಅದಾದಮೇಲೆ ನಾವು ನೀರು ಹಾಕಿ ಬೇಯಿಸ್ಕೊಂತೀವಲ್ಲ, ಅದರಿಂದ ಎಣ್ಣೆ ಅವಶ್ಯಕತೆ ಜಾಸ್ತಿ ಇರೋಲ್ಲ. ಇದನ್ನು ನಾನು ಚಪಾತಿಗೆ ಮಾಡ್ತಾಯಿದ್ದೀನಿ. ಅಷ್ಟೂ ಬೀನ್ಸ್ ಇತ್ತಲ್ಲ, ಅಷ್ಟೂ ಅಲ್ಲ ಲಾಂಗ್ ಬೀನ್ಸ್ ಇತ್ತಲ್ಲ, ಅಷ್ಟೂ ಮಾಡ್ತಾಯಿದ್ದೀನಿ. ಯಾಕೆಂದರೆ ಅವತ್ತು ಹುಡುಗರು ಬಂದಿದ್ದರು, ನಮ್ಮ ಅಳಿಯನೂ ಇದ್ದರು ಇಲ್ಲೇ, ಅವಳು ಎಲ್ಲ ಹೊರಗಡೆ ಹೋಗಿರೋದಕ್ಕೆ ಎಲ್ಲರೂ ಇಲ್ಲೇ ಇದ್ದರು ಮೂರು ಜನನು. ನಾನು ನನ್ನ ಮಗ, ಐದು ಜನಕ್ಕೆ ಇದು ಸಾಕಾಯ್ತು ಅವತ್ತು. ಇನ್ನೂ ಒಂಚೂರು ಉಳಿದಿತ್ತು ಒಬ್ರಿಗಾಗೋಷ್ಟು, ಅಷ್ಟೊಂದು ಆಯ್ತು ಪಲ್ಯ. ನಾವೇ ಬೆಳೆದು ನಾವು ಈ ಥರ ಪಲ್ಯ ಮಾಡಿ ಒಂದು ಐದಾರು ಜನ ಊಟ ಮಾಡಿದರೆ ಎಷ್ಟು ಖುಷಿ ಅನಿಸುತ್ತಲ್ವ. ಅದರಿಂದ ಅದನ್ನು ಇದನ್ನು ತುಂಬ ದಿನದ ಹಿಂದೆ ಫಸ್ಟು ಹೋದ ವರ್ಷನೋ ಎರಡು ವರ್ಷದ ಕೆಳಗೇನೋ ಇದನ್ನು ಶೇರ್ ಮಾಡಿದ್ದೀನಿ. ಆದರೂ ಹೊಸ್ದಾಗಿ ಬಂದಿರ್ತಾರಲ್ಲ ಅವ್ರಿಗೆ ಗೊತ್ತಾಗಲಿ ಅನ್ನೋದಕ್ಕೆ ಈ ತರಕಾರಿ ಇದು ಶೇರ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿದೆ ನಾನು. ಒಂದು ಅರ್ಧ ಕೆ ಜಿ ಒಂದು ಕಾಲು ಕೆ ಜಿ ಜಾಸ್ತಿನೇ ತರಿಸ್ಬಿಟ್ಟು ಹಸಿಮೆಣ್ಸಿನ್ಕಾಯಿ, ಉಪ್ಪು, ಜೀರಿಗೆ ಹಾಕ್ಬಿಟ್ಟು ಫ್ರೀಜರಲ್ಲಿ ಇಟ್ಕೊಂಬಿಡ್ತೀನಿ. ಉಪಯೋಗಿಸೋಕ್ಕಿಂತ ಮುಂಚೆ ಒಂದು ಕಾಲು ಗಂಟೆ ತೆಗೆದ್ಬಿಟ್ಟು ಹಾಕ್ಕೊಂಡ್ರೆ ಅದು ಚೆನ್ನಾಗಿರುತ್ತೆ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಕೆಡಲ್ಲ. ಇವಾಗ ಅದು ಸ್ವಲ್ಪ ಎಲ್ಲ ಬಾಡಾದಮೇಲೆ ಒಂದು ಚಿಕ್ಕ ಲೋಟದಲ್ಲೇ ಒಂದು ಲೋಟ ಹೆಸ್ರುಬೇಳೆ ಹಾಕಿದ್ದೀನಿ. ಹೆಸ್ರುಬೇಳೆ ಯಾಕೆ ಹಾಕ್ತೀವಿ ಅಂದರೆ ಹೆಸ್ರುಬೇಳೆಯಲ್ಲಿ ನೀರು ಬಿಡುತ್ತಲ್ಲ, ಕಟ್ಟು ತುಂಬ ರುಚಿಯಾಗಿರುತ್ತೆ. ಆಮೇಲೆ ಹೆಸ್ರುಬೇಳೆ ದೇಹಕ್ಕೆ ತಂಪು ಅಲ್ವಾ, ಒಳ್ಳೆಯದು, ಜೀರ್ಣ, ಆಮೇಲೆ ಡೈಜೆಷನ್ನು ಚೆನ್ನಾಗಾಗುತ್ತೆ. ಅದರಿಂದ ನಾನು ಪಲ್ಯಗಳಿಗೆ ಹೆಸ್ರುಬೇಳೆ ಯಾವುದ್ಯಾವುದಕ್ಕೆ ಹಾಕ್ತೀನಿ ಅಂದರೆ ಹೆಸ್ರುಬೇಳೆದೇ ಸಪ್ರೇಟ್ ಮಾಡ್ತೀನಿ. ಈ ಥರ ಲಾಂಗ್ ಬೀನ್ಸ್ ಆದರೂ ಮಾಡ್ತೀನಿ. ಆಮೇಲೆ ಕ್ಯಾರೆಟ್ ಹಾಕಿ ಹೆಸ್ರುಬೇಳೆ ಅದು ಪಲ್ಯ ಮಾಡ್ತೀನಿ. ಹೆಸ್ರುಬೇಳೆ ಯಾವುದ್ಯಾವುದಕ್ಕೂ ಚೆನ್ನಾಗಿರುತ್ತೆ ಅಂತೀವೋ ಅದಕ್ಕೆಲ್ಲ ಹಾಕ್ತೀನಿ. ಇವಾಗ ಹೆಸ್ರುಬೇಳೆ ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸಾದ್ಮೇಲೆ ನಾನು ಮುರಿದಿಟ್ಕೊಂಡಿರೋ ಎಲ್ಲ ಲಾಂಗ್ ಬೀನ್ಸು ಹಾಕ್ತೀನಿ. ಅದರಲ್ಲಿ ಬಲ್ತಿರೋವು ಏನು ಅಲಸಂದೆಕಾಯಿ ಬೀಜ, ಆಮೇಲೆ ಇದು ಲಾಂಗ್ ಬೀನ್ಸಲ್ಲಿ ಸ್ವಲ್ಪ ಬೀಜ ಇತ್ತಲ್ಲ, ಅದು ದಪ್ಪ ಆಗಿರೋವು ಅವು ಎಲ್ಲ ಇದ್ದಾವೆ. ಆಮೇಲೆ ಎಳೆದೆಲ್ಲ ಹಂಗಂಗೆ ಮುರಿದು ಹಾಕಿದ್ದೀನಿ ನಾರು ತೆಗೆದು. ತುಂಬ ನಾರೇನಿರಲ್ಲ ಇದು, ಸುಮಾರಾಗಿ ಎಳೆದೇ ತೆಗೆದು ಬಿಡ್ತೀವಲ್ಲ, ಅದರಿಂದ ನಾರಿರಲ್ಲ. ಇವಾಗ ನೋಡಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಒಂಚೂರು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಹೆಸರುಬೇಳೆ ಆಮೇಲೆ ತರಕಾರಿ ಎಲ್ಲನೂ ಸಮವಾಗಿ ಬೇಯ್ತವೆ. ಇವಾಗ ನಮಗೆ ನೀರು ಅವು ಬೇಯೋಕ್ಕೆ ಹೆಸರುಬೇಳೆ ಬೇಯಬೇಕು, ಆಮೇಲೆ ತರಕಾರಿನೂ ಬೇಯಬೇಕು, ಅಷ್ಟು ನೋಡ್ಕೊಂಡು ನೀರು ಹಾಕಿ. ಇನ್ನು ನಾನು ಅರಿಶಿನ ಉಪ್ಪು ಹಾಕಿಲ್ಲ, ಗಮನಿಸ್ಕೋಬೋದು. ಇಲ್ಲಿ ಅರಿಶಿನ ಉಪ್ಪು ಹಾಕ್ತೀನಿ, ನೀರು ಹಾಕಾದ್ಮೇಲೆ ಅರಿಶಿನ ಉಪ್ಪು ಹಾಕ್ಕೋಬೋದು, ಇಲ್ಲಾಂದರೆ ಒಂಚೂರು ಬೆಂದ ಮೇಲೆ ಕೂಡ ಹಾಕ್ಕೋಬೋದು, ನಿಮ್ಮ ಇಷ್ಟ ಅದು. ಒಬ್ಬೊಬ್ಬರು ಉಪ್ಪು ಚೆನ್ನಾಗಿ ಬೆಂದು ಇನ್ನೇನು ಇಳಿಸ್ಬೇಕಾದ್ರೆ ಹಾಕ್ತಾರೆ, ಉಪ್ಪು ಜಾಸ್ತಿ ಬೇಡ ಅಂತ. ನಾನು ಹಂಗಲ್ಲ, ಎಲ್ಲ ನೀರು ಹಾಕಾದ್ಮೇಲೆ ಒಂಚೂರು ಅರಿಶಿನ ಉಪ್ಪು ಹಾಕ್ಬಿಡ್ತೀನಿ. ಉಪ್ಪಿನ ಜೊತೆಗೆ ಅವು ಬೇಯ್ತವೆ. ಒಬ್ಬೊಬ್ರಿಗೂ ಉಪ್ಪು ಹಾಕಿದ್ಮೇಲೆ ಬೇಯಲ್ಲ ಅನ್ನೋ ಇದಕ್ಕೆ ಲಾಸ್ಟಲ್ಲಿ ಹಾಕ್ತಾರೆ. ಇದೇನಿಲ್ಲ, ಬೇಯುತ್ತೆ, ಹೆಸ್ರುಬೇಳೆನೂ ಬೇಯುತ್ತೆ, ಎಲ್ಲ ಬೆಂದೋಗುತ್ತೆ. ನೋಡಿಸ್ತೀನಿ ನಿಮಗೆ ಪೂರ್ತಿ ವಿಡಿಯೋ ನೋಡಿ, ನೀವು ಕಮೆಂಟ್ ಮಾಡಿ ದಯವಿಟ್ಟು. ಆಮೇಲೆ ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮಗೊಂಚೂರು ಮೋಟಿವೇಶನ್ ಸಿಗುತ್ತೆ. ನೋಡಿದವರು ಒಂದು ಲೈಕ್ ಕೊಟ್ಟರೆ ಇನ್ನೂ ಖುಷಿಯಾಗುತ್ತೆ. ನಿಮ್ಮ ಲೈಕ್ ನಮಗೆ ತುಂಬ ಮುಖ್ಯ ಆಗುತ್ತೆ, ಅದರಿಂದ ಹೇಳ್ತಾ ಇದ್ದೀನಿ. ನೋಡಿ ಇವಾಗ ಉಪ್ಪು ಅರಿಶಿನ ಹಾಕಿದ್ಮೇಲೆ ಕೂಡ ಒಂದು ಸರಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಇವಾಗ ಮುಚ್ಚಿಟ್ಬಿಡ್ತೀವಿ ಅದು ನೀರು ಕುದಿಯೋಕ್ಕೆ. ಮುಚ್ಚಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಅವಾಗವಾಗ ತೆಗೆದು ನೋಡ್ತಾ ಇರಬೇಕು, ಬೆಂದಿದೆಯಾ ಇಲ್ವಾ ಅಂತ. ನೋಡ್ತಾ ಇದ್ದಾಗ ಅದು ಬೆಂದಿರೋದು ನಮಗೆ ಗೊತ್ತಾಗುತ್ತೆ. ಕಾಳು ಸ್ವಲ್ಪ ಕೈಯಲ್ಲಿ ತಗೊಂಡು ಪ್ರೆಸ್ ಮಾಡಿ ನೋಡಿ, ಕಾಳು ಸ್ವಲ್ಪ ಗಟ್ಟಿ ಇರುತ್ತಲ್ವ, ಬೇಯ್ ಬೆಂದಿದ್ದರೆ ಈ ಕಾಯಿನೂ ಬೆಂದಿರುತ್ತೆ. ಮಧ್ಯ ಮಧ್ಯೆ ಹಿಂಗೆ ಮಿಕ್ಸ್ ಮಾಡ್ತಾ ಇರಬೇಕು. ಮಿಕ್ಸ್ ಮಾಡಿದರೆ ಅವಾಗ ಹೆಸ್ರುಬೇಳೆ ಕೆಳಗಡೆ ಇರೋದು ಮೇಲ್ಗಡೆ ಇರೋದು ಸಮವಾಗಿ ಬೇಯುತ್ತೆ. ನೋಡಿ ಹೆಸ್ರುಬೇಳೆ ಉಪ್ಪು ಹಾಕೋದ್ರಿಂದ ಮೆತ್ತಗೆ ಕಲಸೋಗಂಗೆ ಬೇಯಲ್ಲ, ನಮಗೆ ಹೆಸ್ರುಬೇಳೆ ಕಾಣಿಸ್ತಾ ಇರುತ್ತೆ, ಆ ಥರ ಬೇಯುತ್ತೆ. ಅದಕ್ಕೆ ನೀವು ಮೊದಲೇ ಉಪ್ಪು ಹಾಕ್ಕೊಳ್ಳಿ, ಏನು ಇದಾಗಲ್ಲ ಹೆಸ್ರುಬೇಳೆಗೆ. ನೋಡಿ ಇವಾಗ ಮತ್ತೆ ಒಂದು ಸರಿ ನೋಡಿಬಿಟ್ಟು ನಾನು ಇನ್ನೂ ನೀರಿದೆ, ನೀರೇನು ಬೇಕಾಗಿಲ್ಲ ಅಂತ ಮುಚ್ಚಿಟ್ಟೆ. ಇನ್ನೂ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ತೆಗಿತೀನಿ ನೋಡಿ. ಇವಾಗ ಆಲ್ಮೋಸ್ಟ್ ಹಾಕ ಅದ್ರ ಕಲರ್ ನೋಡಿದರೆ ಗೊತ್ತಾಗುತ್ತೆ ಬೆಂದಿದೆ ಅಂತ. ಇವಾಗ ನಾನು ಕಾಳು ಅದು ಇದು ಸ್ವಲ್ಪ ಪ್ರೆಸ್ ಮಾಡಿ ನೋಡ್ತೀನಿ, ಆವಾಗ ಕಾಳು ಬೆಂದಿದೆ ಅಂತಂದಾಗ ನೋಡಿ ಇದು ಬೆಂದಿದೆ ಕಾಳು, ಸಾಕು, ಇಷ್ಟು ಬೆಂದ್ರಿಗಿನ ಸಾಕಾಗುತ್ತೆ ನಮಗೆ. ಇವಾಗ ನೀರೂ ಇದೆ ಅದರಲ್ಲಿ ಒಂಚೂರು, ಜಾಸ್ತಿ ನೀರೇನು ಹಿಡಿಯಲ್ಲ, ಹೆಸ್ರುಬೇಳೆ ಕರೆಕ್ಟಾಗಿ ಹಾಕಿದ್ರೆ ಇರಲ್ಲ. ಆಮೇಲೆ ಇದು ಕೊಬ್ಬರಿ ಪುಡಿ, ಒಣದು ಕೊಬ್ಬರಿ ಪುಡಿ ಹೆಚ್ಚಿಬಿಟ್ಟು ಪುಡಿನೂ ಮಾಡಿ ಇಟ್ಕೊಂಡಿರ್ತೀನಿ ನಾನು. ಈ ಥರ ಪುಡಿ ಮಾ ಪೇಸ್ಟು, ಹಸಿಮೆಣ್ಸಿನ್ಕಾಯಿ ಪೇಸ್ಟು ಪುಡಿ ಮಾಡೋದ್ರಿಂದ, ಇವು ಕೊಬ್ಬರಿ ಪುಡಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇವೆಲ್ಲ ಮಾಡಿ ಇಟ್ಕೊಳ್ಳೋದ್ರಿಂದ ನಮಗೆ ಅಡುಗೆ ಬೇಗ ಆಗ್ತವೆ, ಬೇಗ ಮಾಡ್ಕೋಬೋದು. ಕಡಲೆಕಾಯಿ ಬೀಜನೂ ಅಷ್ಟೇ ಹುರಿದ್ಬಿಟ್ಟು ನಾನು ಪುಡಿ ಮಾಡಿ ಇಟ್ಕೊಂಡಿರ್ತೀನಿ, ಕೊಬ್ಬರಿ ಮಾಡಿರ್ತೀನಿ. ಎಳ್ಳಿಂದು ಅಷ್ಟೇ ಹುರಿದ್ಬಿಟ್ಟು ಪುಡಿ ಮಾಡ್ತೀನಿ. ಆವಾಗ ನಮಗೆ ಯಾವ್ಯಾವಕ್ಕೆ ಏನಕ್ಕೆ ಹಾಕಬೇಕೋ ಅವಾಗ ತಕ್ಷಣಕ್ಕೆ ನಾವು ಮಾಡೋಕ್ಕಾಗುತ್ತೆ. ಅದರಿಂದ ನಾನು ಸಾಮಾನ್ಯ ಬೇಗ ಅಡುಗೆ ಮುಗಿಸ್ಬೇಕು ಅಂದರೆ ಈ ಥರ ಮಾಡೋದನ್ನು. ಇದಕ್ಕೆ ಕೊಬ್ಬರಿ ಹಾಕಿದ್ದೀನಿ ನಾನು, ಬೇರೆದಕ್ಕೆ ಹಾಕಲ್ಲ. ಬೇರೆ ಬೇ ಕೊಬ್ಬರಿ ಇಲ್ಲ ಅಂದರೆ ನೀವು ಕಡಲೆಕಾಯಿ ಪುಡಿ ಅಥವಾ ಇನ್ನೂ ಎಳ್ಳಿನ ಪುಡಿ ಕೂಡ ಹಾಕ್ಕೋಬೋದು, ಅದೊಂಥರ ರುಚಿ ಇರುತ್ತೆ. ನೋಡಿ ಕೊಬ್ಬರಿ ಒಂಚೂರು ನೀರು ಎಳ್ಕೊಳ್ಳುತ್ತಲ್ವ, ನೀರು ಸ್ವಲ್ಪ ಕಮ್ಮಿ ಆಯಿತು. ಇನ್ನು ಸ್ವಲ್ಪ ಹೊತ್ತು ಬಿಟ್ಟರೆ ಅದು ಗ್ರೇವಿ ಕರೆಕ್ಟಾಗಿ ಆಗುತ್ತೆ, ತುಂಬ ನೀರಾಗೂ ಇರಲ್ಲ, ತುಂಬ ಗಟ್ಟಿಯಾಗೂ ಇರಲ್ಲ. ಇವಾಗ ನೋಡಿ ನೀರೆಲ್ಲ ಆಲ್ಮೋಸ್ಟ್ ಎಲ್ಲ ಹಿಂಗಿದೆ ನೋಡಿ. ಗ್ರೇವಿ ಇಷ್ಟಿದ್ದರೆ ಸಾಕು, ತಿನ್ನೋಷ್ಟೊತ್ತಿಗೆ ಚಪಾತಿ ಮಾಡಿ ತಿನ್ನೋಷ್ಟೊತ್ತಿಗೆ ಕರೆಕ್ಟಾಗುತ್ತೆ. ಈ ಥರ ನಾನು ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.